ಹಾಯ್, ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಚೆನ್ನಾಗಿರಿ ಅಂತ ಆಶಿಸ್ತೀನಿ ಕೂಡ. ಇವತ್ತು ಬೆಳಗ್ಗೆ ಇಬ್ಬನಿ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದ ಥರ ಭೂಮಿಗೆ ಅಂಟ್ಕೊಂಡಿತ್ತು. ಹಾಗೆಯೇ ಬೆಳಗಿನ ಕೆಲಸಗಳನ್ನೆಲ್ಲ ಮುಗಿಸಿ ನಿನ್ನೆ ಬ್ಲೂಬೆರ್ರಿ ತಂಬುಳಿ ಇದ್ರದ್ದು ಬಗ್ಗೆ ಎಲ್ಲ ನಿಮಗೆ ತೋರಿಸ್ಕೊಟ್ಟಿದ್ದೆ. ಹಾಗೆಯೇ ಇವತ್ತು ಕೂಡ ತುಂಬಾ ಹಣ್ಣಾಗಿತ್ತು. ಹಾಗೆ ಸರ್ವ ಏಳಲಿ ಅಂತ ಕಾಯ್ತಾ ಇದ್ದೆ. ಸರ್ವ ಎದ್ದ ತಕ್ಷಣ ಒಂದು ರೌಂಡು ಫುಲ್, ನಾವು ಅಂಬಾರ ಹಣ್ಣು ಅಂತ ಕರಿತೀವಿ ಅದಕ್ಕೆ, ಅದನ್ನು ಕೊಯ್ಯೋಣ ಅಂತ ಹೇಳಿ ಕಾಯ್ತಾ ಇದ್ದೆ. ಬೆಳಗಿನ ತಿಂಡಿ ಎಲ್ಲ ರೆಡಿ ಮಾಡಿ ಇಟ್ಟು ಅವನಿಗಾಗಿ ವೆಯ್ಟ್ ಮಾಡ್ತಾ ಇದ್ದೆ. ಹಾಗೆಯೇ ಒಂದು ಸುತ್ತು ಸುತ್ತ ಹರಿದು ಬಂದೆ. ಅಷ್ಟರಲ್ಲಿ ಸರ್ವ ಎದ್ದಿದ್ದ. ಅವನ ರಾಕ್ಸಿಯನ್ನು ಸ್ವಲ್ಪ ಆಟ ಆಡಿಸಿ ನಂತರ ಹಣ್ಣು ಕೊಯ್ಯೋದಕ್ಕೆ ಬಂದ. ಇಬ್ಬರು ಸೇರಿ ಸಾಕಷ್ಟು ಹಣ್ಣುಗಳನ್ನು ಕೊಯ್ದು ತಿಂದು ಅಲ್ಲೇ ಎಂಜಾಯ್ ಮಾಡಿದ್ವಿ. ಅವನಿಗೆ ನಾನೆಲ್ಲಾದರೂ ಅವನು ಸ್ಕೂಲಿಗೆ ಹೋದಾಗ ಕೊಯ್ದಿಟ್ಟರೆ ಅವನಿಗೆ ಇಷ್ಟ ಆಗಲ್ಲ. ಅವನೇ ಅಲ್ಲಿ ಇತ್ತೀಚೆಗೆ ಮರ ಅದನ್ನು ಹತ್ತಿ ಕೂಡ ಕೊಯ್ತಾನವನು. ಹಾಗಾಗಿ ಅವನಿಗೆ ಅದೊಂಥರ ಆಟ ಆಗಿದೆ. ಹೀಗಾಗಿ ಕೊಯ್ದಿಟ್ಟರೆ ಅವನಿಗೆ ಅದು ರುಚಿನೂ ಇರೋದಿಲ್ಲ ಅಂತ ಹೇಳ್ತಾನೆ. ಅದಕ್ಕಾಗಿ ಅವನಿಗಾಗೆ ಕಾಯೋದಾಗತ್ತೆ. ನೋಡಿ, ಮರದ ಮೇಲೆ ಹತ್ಕೊಂಡೇ ತಿಂತಾ ಇದ್ದಾನೆ ಅಲ್ಲೇ. ಫಸ್ಟ್ ಹೇಳಿದ್ದ ನಿನಗೂ ಕೊಯ್ ಕೊಡ್ತೀನಿ ಅಂತ, ಕಡೆಗೆ ಮರ್ತೋಗ್ಬಿಟ್ಟಿತ್ತು.
ಕೊಡು.
ಆಮೇಲೆ ನೆನಪು ಮಾಡಿದ್ಮೇಲೆ ಒಂದು ನಾಲ್ಕು ಕೊಯ್ ಕೊಟ್ಟ. ಹಾಗೆ ನನಗೆ ಕೆಳಗಡೆ ಕೈಗೆ ಸಹಿತ ಸಿಗುತ್ತೆ. ನಾನು ಒಂದಷ್ಟು ಕೊಯ್ಕೊಂಡಿದ್ದೆ. ಇದು ರೇಷ್ಮೆ ಹುಳು ಸಾಕಾಣಿಕೆ ಇದರಲ್ಲೆಲ್ಲ ಬಳಸ್ತಾರೆ.
ಮಲ್ಬೆರಿ.
ಈ ಹಿಂದೆ ಇದರ ಹೆಲ್ತ್ ಬೆನಿಫಿಟ್ಸ್ ಬಗ್ಗೆ ನಾನು ಒಂದು ವಿಡಿಯೋ ಕೂಡ ಮಾಡಿ ಹಾಕಿದ್ದೆ, ಚೆಕ್ ಮಾಡಿದ್ರೆ ಸಿಗತ್ತೆ. ತುಂಬ ಅಂದರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಿದು. ನನಗೆ ಗೊತ್ತಿಲ್ಲ, ಒಬ್ಬರು ಯಾರೋ ಒಂದು ವಿಷಯ ಹೇಳಿದ್ರು, ಇದ್ರದ್ದು ಎಲೆ ಇರುತ್ತಲ್ಲ ಅದನ್ನು ಕೊಯ್ದು ಅದನ್ನು ನೆನೆಸಿ ನೀರಲ್ಲಿ ಅದನ್ನು ಕಿವುಚಿ ನೀರು ಕುಡಿಬೇಕಂತೆ ಬೆಳಗ್ಗೆ ಮುಂಚೆ ಖಾಲಿ ಹೊಟ್ಟೆಯಲ್ಲಿ. ಅದೇನೋ ಅರೆ ತಲೆ ಶೂಲೆ ಅಂತ ಏನೋ ಹೇಳ್ತಾರಲ್ಲ, ಅರ್ಧ ತಲೆನೋವು ಬರುತ್ತಲ್ಲ, ಅದಕ್ಕೇನೋ ಒಳ್ಳೆಯದು ಅಂತ ಹೇಳ್ತಾರೆ. ಬಟ್ ನನಗೆ ಗೊತ್ತಿಲ್ಲ, ಕೇಳ್ಕೊಳ್ಳಿ, ಅಥವಾ ನಿಮ್ಗೆ ಯಾರಿಗಾರು ಗೊತ್ತಿದ್ದರೆ ನನಗೆ ಹೇಳಿ ದಯವಿಟ್ಟು.
ನನಗೆ ಹಿಂದೊಂದು ಸಲ ಹೀಗೆ ತಲೆನೋವು, ತುಂಬ ಟೈಮು ತಲೆನೋವಿತ್ತು. ಆವಾಗ ಒಬ್ಬರು ಹೇಳಿದರು, ಬಟ್ ನಾನು ಮಾಡಿಲ್ಲ. ಯಾಕೆ ಅಂದರೆ ನಾನು ಆಯುರ್ವೇದಿಕ್ ಡಾಕ್ಟ್ರೊಬ್ರನ್ನ ಯಾವಾಗಲೂ ಕನ್ಸಲ್ಟ್ ಮಾಡ್ತೀನಿ ಏನೇ ಪ್ರಾಬ್ಲಮ್ ಆದರೂ. ಸೊ ಹಾಗಾಗಿ ನಾನು ಅವರದ್ದು ಔಷಧಿಯಲ್ಲಿ ಕಡಿಮೆ ಆಯಿತು, ಹಾಗಾಗಿ ನಾನು ಮತ್ತೆ ಇದನ್ನು ಮಾಡಲಿಕ್ಕೆ ಹೋಗಿಲ್ಲ. ನೋಡಿ, ತುಂಬ ಹಣ್ಣು ಬಿಟ್ಟಿತ್ತು. ಇವಾಗ ಬಿಡೋ ಹಣ್ಣು ತುಂಬಾ ರುಚಿಯಾಗಿರುತ್ತೆ, ಸಿಹಿಯಾಗಿರುತ್ತೆ, ಚಿಕ್ಕದಾಗಿರುತ್ತೆ. ಇವಾಗ ನೋಡಿ, ಇಷ್ಟೇ ಚಿಕ್ಕ ಚಿಕ್ಕದಾಗಿ ಬಿಡುತ್ತೆ, ಬಟ್ ರುಚಿ ಚೆನ್ನಾಗಿರುತ್ತೆ. ಇನ್ನೊಂದು ಸ್ವಲ್ಪ ಟೈಮ್ ಬಿಟ್ಟು ಮಳೆ ಟೈಮಲ್ಲಿ ಒಂದು ಸಲ ಬಿಡುತ್ತೆ, ಮಳೆ ಎಲ್ಲ ಬರುತ್ತಲ್ಲ ಜೂನ್ ಆ ಥರ, ಆ ಟೈಮಲ್ಲಿ ಬಿಡೋದು ದೊಡ್ಡ ದೊಡ್ಡಕ್ಕಿರುತ್ತೆ, ತುಂಬ ದೊಡ್ಡ ಇರುತ್ತೆ. ಆದರೆ ಅಷ್ಟು ಸಿಹಿಯಾಗಿರೋದಿಲ್ಲ, ಸ್ವಲ್ಪ ಸಪ್ಪೆ ಆಗಿರುತ್ತೆ. ಅದು ಮಳೆ ಬಂದು ಆ ನೀರನ್ನು ಬೇರೆ ಹೀರ್ಕೊಂಡಿರುತ್ತಲ್ಲ, ಹಾಗಾಗೂ ಇರಬಹುದು, ಸಪ್ಪೆ ಆಗಿರುತ್ತೆ, ತುಂಬ ಚೆನ್ನಾಗಿರಲ್ಲ.
ಬಿದ್ದಾತ.
ಹಾಗಾಗಿ ಆವಾಗ ಮಳೆ ಆದಷ್ಟು ಕಡಿಮೆ ನೀರು ಕುಡಿದಾಗ ನಾವು ಸ್ವಲ್ಪ ತಿಂತೀವಿ, ಬಿಟ್ಟರೆ ಆಮೇಲೆ ಮತ್ತೆ ತಿನ್ನೋಕೆ ಹೋಗಲ್ಲ. ಅದು ಫುಲ್ಲು ಮಳೆ ನೀರೇ ಹೀರ್ಕೊಂಡಿರುತ್ತೆ, ಆ ಥರ ಆಗಿರುತ್ತೆ. ಹಂಗಾಗಿ ಅಷ್ಟು ಆವಾಗ ತಿನ್ನಲ್ಲ. ಇವಾಗ ಮಾತ್ರ ಒಳ್ಳೆ ಸಿಹಿಯಾಗಿರುತ್ತೆ, ರುಚಿಯಾಗಿರುತ್ತೆ ಈ ಹಣ್ಣು. ಹಾಗಾಗಿ ಇವಾಗ ಒಂದು ಬಿಡದಿದ್ದಂಗೆ ಸುಮಾರಿಗೆ ಆಲ್ಮೋಸ್ಟ್ ಖಾಲಿ ಮಾಡ್ತೀವಿ. ನಂತರ ನಾನು ಖರ್ಜೂರದ ಒಂದು ರೆಸಿಪಿಯನ್ನು ಮಾಡ್ತಾಯಿದ್ದೆ. ಮಗ ಹೇಗೆ ಅಂದರೆ ಹೋಳಿಗೆ ಅಥವಾ ಜಿಲೇಬಿ ಅವೆರಡು ಇಷ್ಟ ಆಗುತ್ತೆ. ಅದು ಬಿಟ್ಟರೆ ಇದೊಂದು ಡ್ರೈ ಫ್ರೂಟ್ಸನ್ನೆಲ್ಲ ಹಾಕಿ ಖರ್ಜೂರದಲ್ಲಿ ಸ್ವೀಟು ಸಕ್ಕರೆ ಮತ್ತು ಬೆಲ್ಲದ ಯಾವುದೂ ಹಾಕದೆ ಬರೀ ಖರ್ಜೂರದಲ್ಲಿ ಮಾಡಬೇಕು. ಅದೊಂದು ಇಷ್ಟ ಆಗುತ್ತೆ ಅವನಿಗೆ. ಅದನ್ನು ಕೂಡ ಒಂದು 2 ದಿವಸ ಅಥವಾ 3 ದಿವಸ ತಿಂತಾನೆ, ಅಷ್ಟರ ಮೇಲೆ ಮತ್ತೆ ಹೋಗಲ್ಲ. ಹಾಗೆಯೇ ಅದೇ ಮಗಳಿಗೆ ಕೂಡ ಪಾರ್ಸಲ್ ಮಾಡಬೇಕಿತ್ತು ಇದನ್ನು. ನಂತರ ಹಾಗೆಯೇ ಅವಳಿಗೂ ಆಗತ್ತೆ ಅಂತ ಹೇಳಿ ಒಂದು ರೌಂಡು ಮಾಡೋದಕ್ಕೆ ಕೂತ್ಕೊಂಡೆ. ಇದಕ್ಕೇನಿಲ್ಲ, ಖರ್ಜೂರವನ್ನು ಆ ಥರ ಪುಡಿ ಮಾಡ್ಕೊಳ್ಳೋದು. ಖರ್ಜೂರ ಅಂದರೆ ನೀವು ಅದನ್ನು ಒಳಗಡೆ ಬೀಜ ಇದೆಯೋ ಇಲ್ಲೋ ನೋಡ್ಕೊಳ್ಳಿ, ಯಾಕೆಂದರೆ ಮಿಕ್ಸಿಗೆ ಹಾಕಿದವಾಗ ಮಿಕ್ಸಿ ಹಾಳಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಪ್ರತಿಯೊಂದು ಖರ್ಜೂರವನ್ನು ನೀವು ನೋಡಿಕೊಂಡು ಮಿಕ್ಸಿಯಲ್ಲಿ ಈ ಥರ ಪುಡಿ ಮಾಡಿ ಇಟ್ಕೋಬೇಕಾಗತ್ತೆ. ಆ ನಂತರ ಅದಕ್ಕೆ ಸ್ವಲ್ಪ ಗಸಗಸೆ, ಇದನ್ನು ನಾನು ರೋಲ್ ಥರ ಮಾಡ್ತೀನಿ. ಪ್ರತಿ ಸಲ ಉಂಡೆ ಮಾಡ್ತಿದ್ದೆ, ಉಂಡೆ ಕಟ್ಟಿ ಮಾಡ್ತಿದ್ದೆ. ಈ ಸಲ ಮಗಳು ದೂರದಲ್ಲಿದ್ದಾಳಲ್ಲ, ಅವಳಿಗೂ ಕಳಿಸ್ಬೇಕು, ಅವಳಿಗೂ ಸ್ವಲ್ಪ ಡಿಫ್ರೆಂಟ್ ಅನಿಸುತ್ತೆ ಅಂತ ಅವಳಿಗೂ ಕಳಿಸೋದಕ್ಕಾಗಿ ನಾನು ತುಪ್ಪ ಹಾಕಿಲ್ಲ.
ಆ ನಂತರ ಡ್ರೈ ಫ್ರೂಟ್ಸ್ಗಳನ್ನು ಯಾವ್ದು ಬೇಕಾದರೂ ಹಾಕ್ಕೋಬೋದು. ಗೋಡಂಬಿ, ಪಿಸ್ತಾ, ದ್ರಾಕ್ಷಿ, ಆನಂತರ ಉತ್ತುತ್ತೆ ಕೂಡ ಹಾಕ್ಕೋಬಹುದು, ಏನು ಪರವಾಗಿಲ್ಲ. ಬಾದಾಮಿ, ಎರಡು ಥರದ ಬೀಜಗಳು, ಅಂದರೆ ಪಂಪ್ಕಿನ್ ಸೀಡ್ಸ್ ಅಂತ ಹೇಳ್ತಾರಲ್ಲ, ಚೀನಿ ಕುಂಬಳದ ಬೀಜ, ಹಾಗೆಯೇ ಸೂರ್ಯಕಾಂತಿ ಬೀಜ, ಇವೆರಡನ್ನು ಅವಾಗವಾಗ ಈ ಥರ ಡ್ರೈ ಫ್ರೂಟ್ಸ್ ಉಂಡಲ್ಲೆಲ್ಲ ಬಳಸೋದಕ್ಕಾಗಿ ಇಲ್ಲಿದ್ದು ಮಾಡ್ತಾಯಿದ್ದೀನಿ. ನಾನಿಲ್ಲಿ ತುಪ್ಪವನ್ನು ಬಳಸ್ತಾ ಇಲ್ಲ. ಆದ ಕಾರಣ ಈ ಅಂಟು ಅಂತ ಹೇಳ್ತಾರೆ, ಅಡಿಗೆಗೆ ಬಳಸುವ ಅಂಟು, ಅಂಟಿನುಂಡೆ ಅದನ್ನೆಲ್ಲ ಮಾಡ್ತಾರಲ್ಲ, ಅದನ್ನು ಕೂಡ ಹಾಕಿದ್ರೆ ಹೆಣ್ಮಕ್ಳಿಗೆ ತುಂಬಾ ಒಳ್ಳೆಯದು. ಹೆಣ್ಮಕ್ಳಿಗೆ ಅಂತ ಅಲ್ಲ, ಎಲ್ಲರಿಗೂ ಒಳ್ಳೆಯದೇನೆ, ಬಟ್ ಹೆಣ್ಮಕ್ಳಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದನ್ನು ತುಪ್ಪದಲ್ಲಿ ಹುರಿದ್ಕೊಂಡು ಪುಡಿ ಮಾಡಿ ಹಾಕಬೇಕಾಗತ್ತಲ್ಲ, ಹಾಗಾಗಿ ನಾನಿಲ್ಲಿ ಇವತ್ತು ಅಂಟನ್ನು ಹಾಕಿಲ್ಲ. ನೀವು ತುಪ್ಪ ಹಾಕಿ ಮಾಡ್ತೀರಾ ಅನ್ನೋ ಅಂಥದ್ದಿದ್ದರೆ ಆ ಥರ ಕೂಡ ಅಂಟನ್ನು ಕೂಡ ಹಾಗೆ ಹುರಿದು ಮಾಡ್ಕೋಬಹುದು. ತುಪ್ಪದಲ್ಲಿ ಕರಿದು ಅದನ್ನು ಪುಡಿ ಮಾಡಿ, ಇದೇ ಥರ ಪುಡಿ ಮಾಡಿ ಅದಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ಆಯ್ತು ಅಷ್ಟೇ, ಮತ್ತಿನ್ನೇನು ಇಲ್ಲ. ನಾನು ಹಾಗೆ ಇಲ್ಲಿ ಪಂಪ್ಕಿನ್ ಸೀಡ್ಸು ಮತ್ತು ಸೂರ್ಯಕಾಂತಿ ಬೀಜಗಳು, ಆಮೇಲೆ ಬಾದಾಮಿ, ಈ ಥರ ಡ್ರೈ ಫ್ರೂಟ್ಸನ್ನೆಲ್ಲ ಬೇರೆ ಬೇರೆ ಆಗಿಯೇ ಪುಡಿ ಮಾಡ್ಕೊಂಡಿದ್ದೀನಿ. ಯಾತಕ್ಕೆ ಅಂತ ಅಂದರೆ ಒಂದೊಂದು ಒಂದೊಂದು ಸೈಜಲ್ಲಿದೆ ಅಲ್ವಾ, ಹಾಗಾಗಿ ಅದು ಒಂದೇ ಥರದ ಬೀಜಗಳನ್ನೇ ಒಂದೊಂದು ಸಲ ಈ ಥರ ಪುಡಿ ಮಾಡಿಕೊಂಡ್ರೆ ನೀಟಾಗಿ ಆಗತ್ತೆ ಅಂತ ಹೇಳಿ ಬೇರೆ ಬೇರೆಯಾಗಿ ಅದನ್ನು ಪುಡಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಇದು ಪೌಡರ್ ಥರ ನಯಸ್ಸಾಗಿ ಆಗಬಾರ್ದು, ಸ್ವಲ್ಪ ತರಿ ತರಿಯಾಗಿ ಇರಬೇಕು, ಅಲ್ಲಿ ಬಾಯಿಗೆ ಆವಾಗವಾಗ ಸಿಗಬೇಕು, ಆ ಥರ ಮಾಡಿಕೊಂಡ್ರೆ ಒಳ್ಳೆಯದು. ಹಾಗೆಯೇ ಒಮ್ಮೆ ಶೇಂಗಾ ಮತ್ತು ಏನದು ಈ ಬಿಳಿ ಎಳ್ಳು ಇರುತ್ತಲ್ಲ, ಅದನ್ನು ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ಆವಾಗ ಈ ಡ್ರೈ ಫ್ರೂಟ್ಸ್ ಬೇಡ, ಬರೀ ಬಿಳಿ ಎಳ್ಳು, ಶೇಂಗಾ ಈ ಥರ ಹಾಕ್ಕೊಂಡು ಮಾಡ್ಕೋಬಹುದು. ಬೇಕಿದ್ದರೆ ನೀವು ಈ ಪಂಪ್ಕಿನ್ ಸೀಡ್ಸು ಮತ್ತು ಇದು ಸೂರ್ಯಕಾಂತಿ ಬೀಜ ಇದೆಯಲ್ಲ, ಅದನ್ನು ಕೂಡ ಆವಾಗ ಹಾಕ್ಕೋಬಹುದು. ಅಂದರೆ ಈ ಪೌಡರ್ ಕ್ವಾಂಟಿಟಿ ರೂಪ ಜಾಸ್ತಿ ಆಗಬೇಕಲ್ಲ, ಹಾಗೆಯೇ ಅದನ್ನು ಮಿಕ್ಸ್ ಮಾಡಿ ಈ ಥರ ರೋಲ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಅದು ಸೆಟ್ ಆಗುತ್ತೆ, ಗಟ್ಟಿ ಆಗುತ್ತೆ. ಗಟ್ಟಿ ಆದಮೇಲೆ ಈ ಥರ ಸ್ಲೈಸ್ ಆಗಿ ಕಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ. ಸಪೋರ್ಟ್ ಮಾಡಿದ್ದಕ್ಕೆ ಧನ್ಯವಾದಗಳು.